ಈ ಅಡಿಕೆ ಸಿಪ್ಪೆಯನ್ನು ಕೊಳಸ್ಬೇಕು, ಅದನ್ನು ಕಳಿಸ್ಬೇಕು, ಅದನ್ನು ನಾವು ಯೂಸ್ ಮಾಡ್ಕೊಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಮನಸ್ಸಲ್ಲಿಟ್ಕೊಂಡು ಆ ಒಂದು ಕಾರ್ಯೋನ್ಮುಖವಾದೆ. ಆ ಅಡಿಕೆ ಸಿಪ್ಪೆಯನ್ನು 3 ಅಡಿ ಗುಂಡಿಯಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ನನಗೆ ಬೇಕಾದಂತಹ ಕಡಿಮೆ ಪ್ರಮಾಣದ ಮಣ್ಣನ್ನು ಹಾಕಿದೆ. ಮತ್ತು ಅದ್ರ ಮೇಲೆ ಸಗಣಿ ಗೊಬ್ಬರವನ್ನು ಹಾಕ್ಬಿಟ್ಟು ಆನಂತರದಲ್ಲಿ ಸಗಣಿ ಗಂಜಲವನ್ನು ಕೂಡ ಹಾಕಿದೆ. ಆ ನಂತರದಲ್ಲಿ ಮತ್ತೆ ಸಿಪ್ಪೆ ಹಾಕಿದೆ, ಮತ್ತೆ ಸ್ವಲ್ಪ ಮಣ್ಣನ್ನು ಹಾಕ್ಬಿಟ್ಟು ಶಿವಮೊಗ್ಗ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾನಿಲಯದಲ್ಲಿ ಸಿಗ್ತಕ್ಕಂಥ ಅಡಿಕೆ ಸಿಪ್ಪೆ ಕಳಿಸುವಂತಹ ಒಂದು ಜೈವಿಕ ಗೊಬ್ಬರವನ್ನು ತೆಗೆದುಕೊಂಡು ಬಂದು ನಾನು ಆ ಒಂದು ಅಡಿಕೆ ಸಿಪ್ಪೆಗೆ ಪ್ರಯೋಗ ಮಾಡಿದೆ. ಅದು ನನಗೆ 5ರಿಂದ 6 ತಿಂಗಳಲ್ಲಿ ತುಂಬ ಚೆನ್ನಾಗಿ ಕಳೆದು ಬಿಟ್ಟು ಅದು ಗೊಬ್ಬರ ಆಯಿತು. ಒಂದು ಲೆಕ್ಕದಲ್ಲಿ ಡಿಕಾಂಪೋಸ್ ಆಗಿರ್ತಕ್ಕಂಥ ಗೊಬ್ಬರಕ್ಕೆ ಬಂತು. ನಾನು ಅದನ್ನು ಏನು ಮಾಡಬೇಕು ಅಂತಾರೆ ಅಡಿಕೆಗೆ ಹಾಕಲಿಲ್ಲ, ಅದನ್ನು ತೊಗೊಂಡ್ಬಂದ್ಬಿಟ್ಟು ಬಾಳೆ ಪ್ರಯೋಗ ಮಾಡಿದೆ. ಬಾಳೆಯಲ್ಲಿ ಪ್ರಯೋಗ ಮಾಡಿದಾಗ 2 ಅಡಿ 2 ಅಡಿ ಗುಂಡಿ ನಾನು ಬಾಳೆಗೆ ಗುಂಡಿಯನ್ನು ತೆಗೆಸಿದಾಗ ಆ ಒಂದು ಗುಂಡಿಗೆ 1.5 ಪುಟ್ಟಿ ನಾನು ಅಡಿಕೆ ಸಿಪ್ಪೆಯಲ್ಲಿ ಮಾಡ್ತಕ್ಕಂಥ ಕಾಂಪೋಸ್ಟನ್ನು ಹಾಕಿದೆ. ಹಾಕಿ ನಾನು ಈ ಬಾಳೆಗೆಡ್ಡೆಯನ್ನು ನಾನು ನಾಟಿ ಮಾಡಿದೆ. ಇದು ಕೇವಲ 3.5 ತಿಂಗಳು ಬಾಳೆಗೆಡ್ಡೆ ಇದು. ಇಷ್ಟು ತುಂಬ ಚೆನ್ನಾಗಿ ಬಂದಿದೆ. ಸಾಮಾನ್ಯವಾಗಿ ಆರೋಗ್ಯವಾಗಿ ಇಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಬಂದಿದೆ ಅಂತ ಕಾರಣ ಏನು ಅಂತೇಳಿದ್ರೆ ಅಡಿಕೆ ಸಿಪ್ಪೆಯಿಂದ ಮಾಡಿರ್ತಕ್ಕಂಥ ಕಾಂಪೋಸ್ಟೇ ಇದಕ್ಕೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಈ ಒಂದು ಅಡಿಕೆ ಸಿಪ್ಪೆ ಕಾಂಪೋಸ್ಟು ಯಾವ ರೀತಿಯ ಕೆಲಸ ಮಾಡಿದೆ ಅಂತ ಹೇಳಿದರೆ, ಇಲ್ಲಿ ನಾವು ಕೊಡ್ತಕ್ಕಂಥ ನೀರನ್ನು ತುಂಬ ಚೆನ್ನಾಗಿ ಹಿಡ್ಕೊಂಡಿದೆ. ಆ ನಂತರದಲ್ಲಿ ನಾವು ಕೊಡ್ತಕ್ಕಂಥ ಗೊಬ್ಬರವನ್ನು, ಪೋಷಕಾಂಶಗಳನ್ನು ಸಹ ಹಿಡಿದಿಟ್ಕೊಂಡಿದೆ. ಇನ್ನೂ ಒಂದು ಉಪಯೋಗ ಅಂತ ಹೇಳಿದ್ರೆ ಇದು ಒಂದು ಸಾವಯವ ಗೊಬ್ಬರವಾಗಿ ಕೂಡ ಕೆಲಸ ಮಾಡ್ತಿದೆ. ಹಾಗಾಗಿ ನಮ್ಗೆ ತುಂಬ ಉಪಯೋಗವಾಗಿದೆ. ತುಂಬ ಉತ್ತಮವಾದ ಬೆಳೆಯನ್ನು ತೆಗಿತೀನಿ ಅಂತ ನಿರೀಕ್ಷೆ ಇದೆ.